ಏನಿವತ್ತು ಆರ್ ಎಲ್ ಜಾಲಪ್ಪ ಹಾಸ್ಪಿಟ್ಲಿಂದ ನಮ್ಮ ಚಂದ್ರಶೇಖರ್ ಅವರು ಬುಧವಾರ ಬುಧವಾರ ಮತ್ತು ಗುರುವಾರ ಎರಡು ದಿವಸ ಬ್ರಿಲಿಯಂಟ್ ಪಬ್ಲಿಕ್ ಸ್ಕೂಲ್ನಲ್ಲಿ ಕ್ಯಾಂಪನ್ನು ನಡೆಸಲಾಯಿತು.
ಸ್ವಲ್ಪ ಜೋರಾಗಿ ಮಾತಾಡಿ.
ಅದೇ ರೀತಿಯಾಗಿ ನಾವು ಫಸ್ಟು ಬ್ರಿಲಿಯಂಟ್ ಬಂದಾಗ ಚಂದ್ರಶೇಖರ್ ಅವರು ಕರ್ಕೊಂಡು ಆಡಳಿತ ಮಂಡಳಿಯ ಮ್ಯಾನೇಜರ್ ಅವರಿಗೆ ಹೇಳಿದಾಗ, ಸರ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನಮ್ಮ ಶಾಲೆಗೆ, ನೀವು ಮಾಡಿ ಅಂತ ಅವ್ರು ತಿಳಿಸಿದ್ರು. ಅದೇ ರೀತಿಯಾಗಿ ಅವರ ಪ್ರಿನ್ಸಿಪಾಲ್ಗೆ ಆ ಮಾತು ಕೇಳಿದಾಗ ಅವ್ರು ಕೂಡ ಅದೇ ಮಾತು ಹೇಳಿದ್ರು. ನಮ್ಮ ಚಂದ್ರಶೇಖರ್ ಅವರು ಏನಿಲ್ಲ ಸರ್, ನಮ್ಮ ಈ ಕ್ಯಾಂಪ್ನಲ್ಲಿ ಎಲ್ಲ ಮೆಡಿಸಿನ್ಸ್ ಫ್ರೀ ಇರುತ್ತೆ. ಅದೇ ರೀತಿಯಾಗಿ ಮಕ್ಕಳಿಗೆ ಒಂದೇ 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 ಫ್ರೀ ಇರುತ್ತೆ. ನಮ್ಮ ಹತ್ರ ತೋರಿಸೋದೆಲ್ಲ ಏನು ಮೆಡಿಸಿನ್ಸ್ ಏನು ಬೇಕು, ಅದಕ್ಕೆ ಟಾನಿಕ್ಸ್ ಏನು ಬೇಕು ಎಲ್ಲ ನಾವು ಸಾವಿರ ಬೇಕಾದರೆ ಸಾವಿರ ಕೂಡ ತಗೊಂಡು ಬರ್ತೀವಿ ಅಂತ ಒಳ್ಳೆ ಇದು ಹೇಳಿದ್ರು ಅವರು. ಮತ್ತು ಪೇರೆಂಟ್ಸ್ ಎಲ್ಲರಿಗೂ ಅದೇ ರೀತಿಯಾಗಿ ಒಂದು ಆಭಾ ಕಾರ್ಡನ್ನು ಮಾಡಿಸ್ಕೊ ಮಾಡಲಾಯಿತು. ಅದೇ ರೀತಿಯಾಗಿ ಅವರು ಮಕ್ಕಳು ಕೂಡ ಆಭಾ ಕಾರ್ಡನ್ನು ಮಾಡಲಾಯಿತು. ಒಂದು ನಲ್ವತ್ತು ಪೇಷಂಟ್ ಇದ್ದಾರಲ್ಲ, ಗುರುವಾರ ಸೋಮವಾರ ಸೋಮವಾರ ಒಂದು ನಲ್ವತ್ತು ಪೇಷಂಟ್ ಇದ್ದಾರೆ. ಇಲ್ಲಿಂದ ಹತ್ತುವರೆಗೆ ಬಸ್ ಬರುತ್ತೆ ಬ್ರಿಲಿಯಂಟ್ ಪಬ್ಲಿಕ್ ಸ್ಕೂಲ್ ಹತ್ರ. ಹತ್ತುವರೆಗೆ ಅವರೇ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಫ್ರೀ ಟ್ರೀಟ್ಮೆಂಟು ಎಲ್ಲ ಇದು ಮಾಡ್ತಾರೆ. ತುಂಬ ತುಂಬ ಧನ್ಯವಾದಗಳು ಸರ್. ಆರ್ ಎಲ್ ಜಾಲಪ್ಪ ಕಡೆಯಿಂದ ಬಂದು ನನ್ನ ಈ ಎರಡು ಮಾತುಗಳನ್ನು ಮಾತಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು.
Left and wrong. ಇದು ಫಸ್ಟ್.